ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಒಬ್ಬ ವ್ಯಕ್ತಿ ಉತ್ತಮ ಆಗ್ಲಿಕ್ಕೆ, ಒಂದು ಉತ್ತಮ ವ್ಯಕ್ತಿ ಆಗ್ಲಿಕ್ಕೆ, ಮತ್ತೆ ಅವನು ಬೇರೆ ದಾರಿ ಇಡ್ಲಿಕ್ಕೆ ನಮ್ಮ ಸಂಸ್ಕಾರ ಮುಖ್ಯವಾಗುತ್ತೆ. ಹಾಗಾದ್ರೆ ಇಲ್ಲಿ ತಾಯಿ ತಂದೆಯ ಪೋಷಕರ ಒಂದು ಪ್ರಾಮುಖ್ಯತೆ ಎಷ್ಟಿರುತ್ತೆ ಅನ್ನೋದಾದ್ರೆ, ಅಲ್ಲಿ ಒಂದು ಸಾರಿ ತಂದೆ ಅವರು ಹಾರೈಕೆ ಮಾಡೋದನ್ನ ತಪ್ಪು ತಪ್ಪೋದು, ಆದ್ರೆ ತಾಯಿ ಹಾರೈಕೆ ಬಹಳಷ್ಟು ಅಂಶ ಮಗುವಿನಲ್ಲಿ ಕೂರುತ್ತೆ. ಹಾಗಾದ್ರೆ ಗುರುಗಳೇ, ಇದೊಂದು ತಾಯಿ ಹಾರೈಕೆ ಹೇಗಿರುತ್ತೆ ಅಂದ್ರೆ, ಆ ತಾಯಿ ಬೆಳೆಸುವಂತಹ ರೀತಿ ಹೇಗಿರುತ್ತೋ ಮಕ್ಕಳು ಹಾಗೆ ಬರ್ತಾರೆ. ಇವಾಗ ಎಲ್ಲನೂ ಹೋದ್ರು ಅಷ್ಟೇ, ಯಾರನ್ನು ತಪ್ಪು ಮಾಡಿದ್ರೆ ನಿಮ್ಮ ತಂದೆ ತಾಯಿ ಕಲಿಸಿದಂತಹ ಒಂದು ಸಂಸ್ಕಾರ ನೀವೇನ್ ಮಾಡ್ತಾ ಇದೀಯಾ ಅಂದ್ಬಿಟ್ಟು ತಂದೆ ತಾಯಿಗೆ ಬೈತಾರೆ. ಸೊ ಅದಂತ ಅದು ಇದು ತಿಳಿದ ಮಟ್ಟಿಗೆ, ಈ ಒಂದು ಕತೆಗೆ ತಿಳಿದ ಮಟ್ಟಿಗೆ ಯಾವ್ದಾದ್ರು ಒಂದು ಕತೆ ಇದೆಯಾ?
ಶ್ರೀ ಗುರುಭ್ಯೋ ನಮಃ. ಅಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ತುಂಬಾ ಅದ್ಭುತವಾದ ಪ್ರಶ್ನೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಅವ ಒಳ್ಳೆಯವನಾಗಬೇಕಾದ್ರೆ ಅಥವಾ ಅವ ಕೆಟ್ಟವನಾಗಬೇಕಾದ್ರೆ ಮುಖ್ಯವಾಗಿ ಅವನ ಪೋಷಣೆ ಹೇಗಾಗಿರುತ್ತೆ ಅನ್ನುವುದರ ಮೇಲೆ ಹೋಗುತ್ತೆ. ಅವನಿರುವ ಪರಿಸರ, ಅವನ ಪೋಷಣೆ, ಅದರಲ್ಲಿ ದೊಡ್ಡ ಪಾತ್ರ ಅದು ತಾಯಿಯ ಪಾತ್ರ.
ಪರಿಸರ,
ಅದಕ್ಕೆ ನಮ್ಮಲ್ಲಿ ಒಂದು ಯಜುರ್ವೇದದಲ್ಲಿ ಒಂದು ಹಾರೈಕೆ, ಒಂದು ಆಶೀರ್ವಾದದ ಮಂತ್ರ ಇದೆ. ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮ ವರ್ಚಸಿ ಜಾಯತಂ ಆ ಆಸ್ಮಿನ್ ರಾಷ್ಟ್ರೇ ರಾಜನ್ಯಶವ್ಯ ಶೂರೋ ಮಹಾರಥೋ ಜಾಯತಂ ದೋಗ್ರದೇನು ರೂಢಾನಡ್ವಾನಾಶ ಸಪ್ತಿಹಿ ಪುರಂಧಿರ್ಯೋಷಾ ಜಿಷ್ಟೋ ರಥೇಷ್ಟಾಹ ಅಂತ ಹೇಳುತ್ತದೆ. ಪುರಂಧಿ ಅಂತ ಒಬ್ಬ ಹೆಣ್ಣು ಮಗಳನ್ನು ಕರೆದಿದ್ದಾರೆ. ಪುರಂಧಿ ಅಂದ್ರೆ ಏನು? ಪುರಂಧಯತೆ ಇತಿ ಪುರಂಧಿ, ನಗರವನ್ನ ರಕ್ಷಣೆ ಮಾಡುವವಳು ಅಂತ ಅರ್ಥ. ಈಗ ನಾವು ಯೋಚನೆ ಮಾಡೋದು, ನಗರ ರಕ್ಷಣೆ ಮಾಡುವವಳು ಹೆಡ್ ಹೆಣ್ಣು ಮಗಳು, ಗಂಡು ಮಗಳು, ಗಂಡಸರು. ಇವತ್ತು ಅಲ್ಲಿ ನಮ್ಮ ಗಡಿಯನ್ನ ಕಾಯ್ತಿರುವವರು ಹೆಣ್ಣುಸರು ಗಂಡಸರು ಅಂತ ಕೇಳಿದರೆ, ಯದ್ಯಪಿ ಅದು ಗಂಡಸರು ಕಾದರೂ ಕೂಡ ಅದರ ಹಿಂದೆ ಇರುವಂತಹ ಪ್ರಬಲವಾದ ಶಕ್ತಿ ಅದು ತಾಯಿ. ಅವರನ್ನ ದೇಶಭಕ್ತರನ್ನಾಗಿ ಮಾಡುವುದು ಅಥವಾ ದೇಶದ್ರೋಹಿಗಳನ್ನಾಗಿ ಮಾಡುವುದು ತಾಯಿಯ ಕೈಯಲ್ಲಿದೆ. ಅದಕ್ಕೆ ಭಯೋತ್ಪಾದಕರು ತಾಯಿಯ ಹತ್ರವೇ ಬಿಡದೆ ಇದ್ದಂಗೆ ಮಕ್ಕಳು ಹುಟ್ಟಿದ ತಕ್ಷಣವೇ ಮಕ್ಕಳನ್ನ ಕದ್ಕೊಂಡು ಹೋಗಿ ಬಿಡ್ತಾರೆ. ತಾಯಿ ಪ್ರೇಮದಲ್ಲಿ ಯಾವುದಾದ್ರೂ ಮಗು ಬೆಳೆಯಿತು ಅಂದ್ರೆ ಅದು ದೇಶಭಕ್ತನಾಗ್ತದೆ. ದೇಶದ್ರೋಹಿ ಆಗುವುದು ಬಹಳ ವಿರಳ, ತುಂಬಾ ಅಂದ್ರೆ ತುಂಬಾ ವಿರಳ. ತಾಯಿಯ ಸ್ತನ್ಯಪಾನವನ್ನು ಮಾಡಿದ, ತಾಯಿಯ ಮಡಿಲಲ್ಲಿ ಬೆಳೆದ ಅಂದ್ರೆ ಅವನಿಗೆ ಸಹಜವಾಗಿ ಪ್ರೀತಿ ವಿಶ್ವಾಸ ಅನ್ನುವುದು ಹೃದಯದಲ್ಲಿ ಮೂಡಿಬಿಡ್ತದೆ. ಅವನ ಹೃದಯ ಕಲ್ಲಾಗಬೇಕು, ಅವನು ಯಾವ ಕರುಣೆಗೂ ಕೂಡ ಮಾರ್ಪಡಬಾರದು. ಇನ್ನೊಬ್ಬರನ್ನ ಕೊಂದ್ರು ಇನ್ನೊಬ್ಬರನ್ನ ಹಿಂಸೆ ಮಾಡಿದ್ರು ಕೂಡ ಅವನಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ವಾತ್ಸಲ್ಯ ಮೂಡಬಾರದು ಅಂದ್ರೆ ತಾಯಿ ಪ್ರೇಮದಿಂದ ಮಗು ವಂಚಿತವಾಗಬೇಕು ಅಂತ ಭಯೋತ್ಪಾದಕರನ್ನು ಮಾಡುವಂತ ತಂಡ ಏನಿದೆ ಅದು ಮಕ್ಕಳನ್ನು ಕದ್ಕೊಂಡು ಹೋಗಿಬಿಟ್ಟು ಅವರು ಆ ಮಕ್ಕಳನ್ನು ಹಾಗೆ ಬೆಳೆಸ್ತಾರೆ.
ಅದಕ್ಕೆ ನಮ್ಮಲ್ಲಿ ಇದೊಂದು ವಿಶೇಷ. ಅದಕ್ಕೆ ಪುರಂಧಿ ಅಂತ ಅವಳನ್ನು ಕರೀತಾರೆ. ಅವಳು ನಗರ ರಕ್ಷಕಿ. ಅವಳು ಮಗುವಿನೊಳಗೆ ನಿಂತು ಮಗುವಿನಿಂದ ನಗರವನ್ನ ರಕ್ಷಣೆ ಮಾಡುವಳು, ದೇಶ ಪ್ರೇಮವನ್ನ ಮಗುವಿನಲ್ಲಿ ಬಿತ್ತುವವಳವಳೆ ಅಂತ. ನಮ್ಮಲ್ಲಿ ಅದಕ್ಕೆ ಹಿಂದಿನ ಕಾಲದಲ್ಲಿ ನಾವೆಲ್ಲ ಚಿಕ್ಕವರಾಗಿದ್ದಾಗ ಒಂದು ಪದ್ಯ ಹೇಳೋರು, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಒಂದು ಮಾತಿದೆ. ತಾಯಿಯಾದವಳು ಏನು ಪಾಠ ಹೇಳಿಕೊಡ್ತಾಳೆ ಮಗುವಿಗೆ ಚಿಕ್ಕ ವಯಸ್ಸಿನಲ್ಲಿ, ಅದು ಕೊನೆಯವರೆಗೂ ಅದು ತಲೆಯಲ್ಲಿ ಉಳಿತದೆ ಅಂತ. ಅವರು ಯಾರಾದ್ರೂ ಇವರು ಕೆಟ್ಟವರು ಅಂತ ತಾಯಿ ಹೇಳಿಬಿಟ್ಲು, ಅವನು ಏನೇ ಮಾಡಿದ್ರು ಅದನ್ನು ಅಳಿಸ್ಲಿಕ್ಕಾಗಲ್ಲ, ಅವ ಕೆಟ್ಟವನಾಗಿಯೇ ಉಳಿದು ಬಿಡ್ತಾನೆ. ತಾಯಿಯಾದವಳು ಇವನು ಒಳ್ಳೆಯವನು ಅಂತ ಹೇಳಿದ್ರೆ ಅವ್ರು ಒಳ್ಳೆಯವರಾಗಿಯೇ ಉಳಿತಾರೆ. ಅದಕ್ಕೆ ದೊಡ್ಡದಾಗಿರ್ತಕ್ಕಂತ ಒಂದು ಉದಾಹರಣೆ ನಮ್ಮಲ್ಲಿ ಧ್ರುವರಾಜರ ಕತೆ. ಧ್ರುವರಾಜರು ನೋಡ್ರಿ, ಚಿಕ್ಕ ಐದು ವರ್ಷದ ಮಗು, ಉತ್ತಾನಪಾದ ರಾಜ ಅಂತ, ಸ್ವಯಂಭೂ ಮನುವಿನ ಮಗ. ಇಬ್ಬರು ಮಕ್ಕಳು ಸ್ವಯಂಭೂ ಮನುವಿಗೆ, ಪ್ರಿಯವ್ರತ ಮತ್ತೆ ಉತ್ತಾನಪಾದ. ಆ ಉತ್ತಾನಪಾದ ಸ್ವಯಂಭೂ ಬ್ರಹ್ಮದೇವರ ಮಗ. ಅಲ್ಲಿ ನೋಡು, ನಾರಾಯಣ, ನಾರಾಯಣದಿಂದ ಬ್ರಹ್ಮದೇವರು, ಬ್ರಹ್ಮದೇವರಿಂದ ಸ್ವಯಂಭೂಮನು, ಸ್ವಯಂಭೂಮನುವಿನಿಂದ ಉತ್ತಾನಪಾದ. ಅವನಿಗಿಬ್ಬರು ಹೆಂಡತಿಯರು, ಸುರುಚಿ ಮತ್ತು ಸುನೀತಿ ಅಂತ. ಚೆನ್ನಾಗಿದೆ ಹೆಸರು. ಉತ್ತಾನಪಾದ ಅಂದ್ರೆ ಏನ್ ಗೊತ್ತಾ? ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿದವ. ಪ್ರತಿಯೊಬ್ಬರು ಕೂಡ ಜೀವನ ನಡೆಸುವಾಗ ನಮ್ದು ಅದೇ ಸ್ಥಿತಿ ಆಗಿರ್ತದೆ, ತಲೆ ಕೆಳಗೆ ಕಾಲು ಮೇಲೆ ಅಂತ. ಸರಿಯಾಗಿ ರೀತಿ ಎಲ್ಲ ಆಗಲ್ಲ. ತಲೆ ಕೆಳಗಾಗೋಯ್ತು ಆಚಾರ್ಯ ಅಂತಾರೆ ಎಲ್ಲ ಕೆಲವು. ಯಾವ್ದೋ ಕೆಲ್ಸಕ್ಕೆ ಹೋಗಿದ್ದೆ, ಆ ಕೆಲಸ ಏನೋ ಆಗತ್ತೆ ಅನ್ಕೊಂಡೆ, ತಲೆ ಕೆಳಗಾಗೋಯ್ತು. ಈ ತಲೆ ಕೆಳಗಾಗುವುದು ಅನ್ನುವುದು ಸಂಸಾರದ ಲಕ್ಷಣ. ನಾವಂದುಕೊಂಡಂತೆ ಯಾವುದೋ ಸಂಸಾರದಲ್ಲಿ ನೆಟ್ಟಿಗೆ ನಡೆಯುವುದಿಲ್ಲ, ಎಲ್ಲ ತಲೆ ಕೆಳಗಾಗಿ ನಡೆಯುತ್ತದೆ. ಅದಕ್ಕೆ ತಲೆ ಕೆಳಗೆ ಅನ್ನುವುದೇ ಉತ್ತಾನಪಾದ ಅಂತ ಅರ್ಥ. ಸಂಸಾರ ಹೇಗಿರ್ತದೆ. ಅವನಿಗಿಬ್ಬರು ಹೆಂಡತಿಯರು ಯಾವಾಗಲೂ, ಸುನೀತಿ, ಸುರುಚಿ. ಒಳ್ಳೆಯ ಬುದ್ಧಿವಂತಿಕೆ, ನಮಗೆ ಒಳ್ಳೆಯ ನೀತಿಯನ್ನು ಹೇಳಿ ಒಳ್ಳೆಯ ದಾರಿಯಲ್ಲಿ ನಡಿ ಅಂತ ಹೇಳುವಂಥದ್ದು ಒಂದು. ಸುರುಚಿ, ಬಾಯಿಗೆ ಏನು ಸಿಗ್ತದೋ ಅದನ್ನ ರುಚಿಕರವಾದದ್ದು, ಇಷ್ಟ ಬಂದದ್ದನ್ನು ತಿನ್ನು, ಇಷ್ಟ ಬಂದಂಗಿರು, ಇಷ್ಟ ಬಂದಂಗೆ ವ್ಯವಹಾರ ಮಾಡು, ನಿನಗೆ ಹೇಗೆ ಇಷ್ಟ ಬರುತ್ತೋ ಹಾಗಿರು ಅಂತ ಹೇಳಿಕೊಡುವುದಕ್ಕೆ ಸುರುಚಿ ಅಂತ. ಸಾಧ್ಯವಾದಷ್ಟು ಮನುಷ್ಯ ಸುರುಚಿಯ ಜೊತೆಗೆ ಇರ್ತಾನೆ. ಇವನು ಹಂಗೆ ಮಾಡಿದ, ಸುನೀತಿಯನ್ನು ಬಿಟ್ಟುಬಿಟ್ಟ, ಸುರುಚಿಯ ಜೊತೆಯಲ್ಲಿ ಇದ್ದ. ಸುರುಚಿಗೊಬ್ಬ ಮಗ ಉತ್ತಮ ಅಂತ. ಅದಕ್ಕೆ ನಮಗೆ ಸುರುಚಿ ಮಾಡುವುದೆಲ್ಲ ಉತ್ತಮನಂತೆ ಕಾಣುತ್ತದೆ. ಸುನೀತಿ ಅವನಿಗೆ ಮಗ ಧ್ರುವರಾಜ, ಅವ ದೊಡ್ಡವ. ತಂದೆ ತೊಡೆ ಮೇಲೆ ಕೂತ್ಕೋಬೇಕು ಅಂತ ಅವನಿಗೆ ಆಸೆ ಆಯ್ತು. ಸಹಜವಾಗಿ ಎಲ್ಲ ಮಕ್ಕಳಿಗೂ ಆಸೆ ಆಗ್ತದೆ. ಅವ ಅರಮನೆಗೆ ಬಂದಿದ್ದ. ಅದಕ್ಕೆ ಪಿತ್ರ ಭ್ರಾತರ ಮುತ್ತಮಾಸನಗತಂ ಭಕ್ತೋದ್ರ ಮಾಶ್ಚಧ್ರುವ ದೃಷ್ಟ್ವಾ ತತ್ಸಮಂ ಆರುರುಕ್ಷು ಹನಗೋ ಮಾತ್ರ ಅವಮಾನಂಗತಃ ಅಂತಲ್ಲಿ ಅವ ನಡ್ಕೊಂಡು ಬಂದ, ತಂದೆ ತೊಡೆ ಮೇಲೆ ಕೂತ. ತಂದೆ ಪಾಪ ಒಳ್ಳೆವ, ತೊಡೆ ಮೇಲೆ ಕೂಡಿಸಿಕೊಂಡ. ಆಗ ಉತ್ತಮ ಉಪ ಇನ್ನೊಂದು ತೊಡೆ ಮೇಲೆ ಕೂತಿದ್ದ. ಅವಾಗ ಸುನಿ ಸುರುಚಿ ಅಲ್ಲಿಗೆ ಬರ್ತಾಳೆ. ಬಂದು ಧ್ರುವರಾಜನನ್ನು ಹಿಡಿದು ಕೆಳಗಡೆ ತಳ್ಳಿಬಿಟ್ಲು. ನನ್ನ ಮಗ ಕೊಡಬೇಕಾದ ಜಾಗದಲ್ಲಿ ನೀನ್ ಕೊಡ್ತೀಯ, ಏನ್ ಅನ್ಕೊಂಡಿದ್ಯಾ ನಿನ್ನನ್ನ? ನೀನೇನಾದ್ರೂ ಕೂಡ ನಿಮ್ಮಪ್ಪನ ತೊಡೆ ಮೇಲೆ ಕೂಡಬೇಕು ಅಂತ ನಿನಗೆ ಆಸೆ ಇದ್ರೆ ದೇವರನ್ನ ಧ್ಯಾನ ಮಾಡಿ ಈ ದೇಹವನ್ನ ಬಿಟ್ಟು ನನ್ನ ಹೊಟ್ಟೆಯಲ್ಲಿ ನನ್ನ ಮಗನಾಗಿ ಹುಟ್ಟುವ, ಅವಾಗ ನಿನ್ನ ತಂದೆ ತೊಡೆ ಮೇಲೆ ಕೂಡುವ ಅಧಿಕಾರ ನಿನಗಿದೆ. ಅದು ಬಿಟ್ರೆ ನಿನ್ನ ತಂದೆ ತೊಡೆ ಮೇಲೆ ಅಧಿಕಾರ ಕೊಡು ಕೊಡುವಂತ ಅಧಿಕಾರ ಆ ಭಾಗ್ಯ ನಿನಗಿಲ್ಲ, ಹೋಗು ಅಂತ ಬೈದು ಅವಮಾನ ಮಾಡಿ ಕಳಿಸಿಬಿಡ್ತಾಳೆ.
ಮಗು ಹತ್ತುಕೊಂಡು ಬಂತಂತೆ. ಸಹಜವಾಗಿ ತಾಯಿ ಹತ್ರ ಬರುತ್ತೆ, ಮಕ್ಕಳು ತುಂಬಾ ದುಃಖ ಆದಾಗ ಬರುವುದು ತಾಯಿ ಹತ್ರವೇ. ತಾಯಿ ಹತ್ರ ಬಂತು, ಅದರಲ್ಲೂ ತಂದೆಯಿಂದ ಚಿಕ್ಕಮ್ಮನಿಂದ ಅವಮಾನ ಆಗಿದೆ, ಬರ್ತದೆ. ಈಗ ನೋಡಿ, ತಾಯಿ ಆದವಳು ಹೇಗೆ ನಡ್ಕೊಂಡ್ಲು ಅನ್ನುವುದು ಬಹಳ ದೊಡ್ಡ ಸಂಗತಿ. ತಾಯಿ ಆದವಳು ಬೈದು ಬಿಟ್ಟಿದ್ರೆ ಸೇರ್ಕೊಂಡು, ಹೌದಾ ಹಂಗ್ ಮಾಡಿದ್ಲ, ಅವ್ರ ಮನೆ ಹಾಳಾಗೋಗ್ಲಿ, ಅವ್ರ ಮನೆ ಎಕ್ಕುಟ್ಟೋಗ್ಲಿ, ಅವರೆಲ್ಲರೂ ಹಾಳು ಬಿದ್ದೋಗ್ಲಿ, ಯೋಚನೆ ಮಾಡಬೇಡ, ನಾನು ನೀನು ಸೇರ್ಕೊಂಡು ದೊಡ್ಡವರಾದ್ಮೇಲೆ ಅವ್ರನ್ನ ಕೊಂದು ಬಿಡೋಣ ಅಂತ ಹೀಗೆಲ್ಲ ದುರ್ ದುರ್ಬೋಧನೆಗಳನ್ನ ಮಾಡಿಬಿಟ್ಟಿದ್ರೆ ಅದು ತಾತ್ಕಾಲಿಕವಾಗಿರ್ತಕ್ಕಂಥ ಸುಖ ಶಮನಗಳನ್ನು ಕೊಡುತ್ತಿದ್ದೇ ಹೊರತು ಅದು ಶಾಶ್ವತವಾದ ಪರಿಹಾರ ಅಲ್ಲ. ಯಾಕಂದ್ರೆ ಅವಮಾನವೆಲ್ಲವನ್ನ ಸಹಿಸಬೇಕು ಅಂತಲ್ಲ, ನಮಗಾದ ಅವಮಾನವನ್ನ ಅದನ್ನು ಹೇಗೆ ನಾವು ಸೋಲಿಗೆ ಮೆಟ್ಟಲನ್ನಾಗಿ ಮಾಡಿಕೊಂಡು ಗೆಲುವಿನ ಕಡೆಗೆ ಹೋಗುವುದಕ್ಕೆ ದಾರಿಯಾಗ್ತದೆ ಅಂತ ಅವಮಾನವನ್ನು ಮೆಟ್ಲನ್ನಾಗಿ ಮಾಡಿಕೊಂಡು. ಅದಕ್ಕೆ ನಮ್ಮಲ್ಲಿ ಯಾವಾಗ್ಲೂ ಹೇಳ್ತೇವೆ, ಜೀವನದಲ್ಲಿ ಮನುಷ್ಯನಿಗೆ ಬದಲಾಗುವುದೇ ಅವಮಾನ, ಯಾರಿಗೂ ಸನ್ಮಾನ ಆಗುವುದಿಲ್ಲ. ನೋಡ್ಕೊಂಡು ಬನ್ರಿ, ಎಷ್ಟೆಷ್ಟು ದೊಡ್ಡವರು ಅಂತಿದ್ದಾರೆ, ಜನ ಜಗತ್ತಿನಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಅವರು ಪಟ್ಟಷ್ಟು ಅವಮಾನ ಪ್ರಪಂಚದಲ್ಲಿ ಯಾರು ಪಟ್ಟಿರಲ್ಲ. ಅವಮಾನವನ್ನ ಗೆದ್ದಿರ್ತಾರೆ, ಅದರಿಂದ ಸನ್ಮಾನ. ಮೊದಲು ಅವಮಾನ ಆಗ್ತದೆ, ಆಮೇಲೆ ಅನುಮಾನ ಬರುತ್ತೆ. ಇವ ಒಳ್ಳೆಯವನೋ ಕೆಟ್ಟವನೋ ಸಮಾಜ ಅನುಮಾನ ದೃಷ್ಟಿಯಿಂದ ನೋಡುತ್ತೆ. ಅವಮಾನ ಅನುಮಾನಗಳನ್ನ ಗೆದ್ದ ಮೇಲೆ ಅವ ಸನ್ಮಾನಿತನಾಗ್ತಾನೆ ಲೋಕದಲ್ಲಿ. ನಮಗೆ ಸಮಸ್ಯೆ ಆಗಿರೋದೇನು ಅಂದ್ರೆ, ನಮ್ಗೆ ಮೊದಲೇ ಸನ್ಮಾನ ಬೇಕು, ಯಾರಿಗೂ ಅವಮಾನ ಬೇಡ. ಅವಮಾನ ಮಾಡಿದ ತಕ್ಷಣವೇ ಎಲ್ಲರೂ ಕೂಡ ಅದನ್ನ ಶತ್ರುವಿನಂತೆ ಅದಕ್ಕೆ ಬೇಕಾದ ಪರಿಹಾರ ಪ್ರತೀಕಾರವನ್ನ ತೀರಿಸ್ಕೊಳ್ಳಿಕ್ಕೆ ಅಂತ ಹೋಗುವಂತದ್ದು ಅಂತ ನಮ್ಮಲ್ಲಿದೆ. ಅದಕ್ಕೆ ತಾಯಿ ನಡ್ಕೊಂಡ ರೀತಿ ನೋಡ್ರಿ, ಆತಿಷ್ಠ ತತ್ತಾತ ವಿಮತ್ಸರತ್ವಂ ಉಕ್ತಂ ಸಮಾತ್ರಾಪಿ ಯದವ್ಯಲೀಕಂ ಆರಾಧಯ ಅಧೋಕ್ಷಜ ಪಾದ ಪದ್ಮಂ ಯದೀಚ್ಛಸೆ ಅಧ್ಯಾಸನಂ ಉತ್ತಮೋ ಯಥಾ. ಅವಳು ಎಷ್ಟು ಚೆನ್ನಾಗಿ ಹೇಳಿಬಿಟ್ಲು ಅಂತ. ನಿಮ್ಮ ತಾಯಿ ಸತ್ಯ ಮಾತಾಡಿದ್ದಾಳೆ, ಯಾಕೆ ಅಳ್ತಿ ಮಗು ಅಂತ ಕೇಳ್ತಾಳವಳು. ಸತ್ಯ ಮಾತಾಡಿದ್ದಾಳೆ. ಸತ್ಯಂ ಸುರುಚ್ಯ ಅಭಿಹಿತಂ ಭವಾನ್ ಹಿಮೆ ಯದ್ ದುರ್ಭರ್ಗಾಯ ಉದರೇ ಗೃಹೀತಃ, ಯದ್ ದುರ್ಭಗಾಯ ಉದರೇ ಗೃಹೀತಃ. ಅವಳು ಹೇಳಿದ್ಲು, ನೀನು ನಿಮ್ಮ ತಾಯಿ ಸರಿಯಾಗಿ ಹೇಳಿದ್ದಾಳೆ, ಯಾರಿಗೆ ಅದೃಷ್ಟ ಇರುತ್ತೆ, ಯಾರಿಗೆ ಉತ್ತಮ ಗತಿ ಇರ್ತದೆ, ಅವರಿಗೆ ಉತ್ತಮ ಸ್ಥಿತಿ ಸಿಗ್ತದೆ. ನಮಗೆ ಉತ್ತಮ ಗತಿ ಇಲ್ಲ, ಅದಕ್ಕೆ ನಮ್ಗೆ ಉತ್ತಮ ಸ್ಥಿತಿ ಸಿಕ್ಕಿಲ್ಲ. ನಿನಗೆ ಯೋಚನೆ ಮಾಡು, ತನ್ಯೇನ ವೃದ್ಧಿಶ್ಚ ವಿಲಜ್ಜತೆ ಯಾಂ ಭಾರ್ಯೇತಿ ವಾವೋಡು ಇಡಸ್ಪತಿರ್ಮಾಂ. ಎಲ್ಲ ಚೆನ್ನಾಗಿತ್ತು, ನಾನು ನಿನ್ನ ಗಂಡ ನನ್ನ ಗಂಡನ ಜೊತೆಯಲ್ಲಿ ನಿಮ್ಮ ತಂದೆಯ ಜೊತೆಯಲ್ಲಿ ಸಂಸಾರ ಮಾಡಿಕೊಂಡು ಹೋಗಿದ್ದಾಗ ನೀನು ಹುಟ್ಟುವರೆಗೂ ಪ್ರತಿಯೊಂದು ಚೆನ್ನಾಗಿತ್ತು. ಯಾವಾಗ ಎರಡನೇ ಹೆಂಡತಿ ಬಂದಳು, ಸುರುಚಿ ಬಂದಳು, ಅವತ್ತಿನಿಂದ ನಿಮ್ಮ ತಂದೆ ನನ್ನನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟ. ನಾವು ಸಂ ಬೇರೆಯದೇ ಪ್ರತ್ಯೇಕವಾಗಿರ್ತಕ್ಕಂಥ ರೀತಿಯಲ್ಲಿದ್ದೇವೆ. ನನ್ನ ಸ್ತನ್ಯಪಾನ ಎದೆ ಹಾಲನ್ನು ಬಿಟ್ಟು ನಿನಗೆ ಇದುವರೆಗೂ ಏನು ಕೊಡ್ಸಿಲ್ಲ ಮಗು ಅಂದಮೇಲೆ ಅವಳು ಹೇಳಿದ್ದು ಸರಿ, ನಾವು ದುರ್ಭಗ ದುರ್ಭಗರೇ, ದುರ್ದೈವಿಗಳೇ ನಾವೆಲ್ಲರೂ ಕೂಡ. ಇಂಥ ದುರ್ದೈವಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಆಸನ ಹೇಗೆ ಸಿಗ್ತದೆ? ಅದಕ್ಕೆ ಅವಳು ಹೇಳಿದ್ದಾಳೆ, ನಿನಗೆ ಉತ್ತಮ ಆಸನ ಸಿಗಬೇಕು ಅಂತಿದ್ರೆ ಭಗವಂತನನ್ನ ಪ್ರಾರ್ಥನೆ ಮಾಡಿ ದೇಹವನ್ನ ಬಿಟ್ಟು ನನ್ನ ಹೊಟ್ಟೆಯಲ್ಲಿ ಹುಟ್ಟು ಬಾ ಅಂತ ಒಳ್ಳೇದು ತೆಗೆದುಕೊಳ್ಳೋಣ. ಅವಳು ಹೇಳಿದ್ದಲ್ಲಿ ಆರಾಧೆಯ ಅಧೋಕ್ಷಜ ಪಾದ ಪದ್ಮಂ, ತಂದೆಯ ತೊಡೆಯ ಮೇಲೆ ಕೂಡುವಂಥದ್ದಲ್ಲ, ದೇವರನ್ನ ಒಲಿಸಿಕೊಂಡು ಬಾ. ಯದಿಚ್ಛಸೆ ಅಧ್ಯಾಸನಂ ಉತ್ತಮೋ ಯಥ, ನೀನು ಒಳ್ಳೆ ರೀತಿಯಲ್ಲಿ ಭಗವಂತನನ್ನ ಒಲಿಸಿಕೊಂಡು ಬಾ. ಇವೆಲ್ಲ ಯಾವುದು ಸಾಮಾನ್ಯವಾಗಿರ್ತಕ್ಕಂಥದ್ದು. ಭಗವಂತ ನಿನಗೆ ಎಂತ ಅತ್ಯುನ್ನತವಾದ ಫಲವನ್ನ ಕೊಡ್ತಾನೆ ಅಂದ್ರೆ ಮಿಕ್ಕವರೆಲ್ಲ ನಿನ್ನನ್ನ ತಲೆ ಎತ್ತಿ ನೋಡಬೇಕು, ಆ ರೀತಿ ಫಲವನ್ನು ಕೊಡ್ತಾನೆ. ಇದು ಸಾಮಾನ್ಯವಾದ ಫಲ. ತಂದೆ ತೊಡೆ ಮೇಲೆ ಕೂಡಬೇಕು ಅನ್ನುವುದು ಸಾಮಾನ್ಯವಾಗಿರ್ತಕ್ಕಂಥ ಫಲ. ಭಗವಂತ ಒಲಿದ್ರೆ ನೀನು ಊಹೆಯೂ ಮಾಡ್ಲಿಕ್ಕಾಗಲ್ಲ ಅಂತ ಆ ದೊಡ್ಡ ಫಲವನ್ನು ಕೊಡ್ತಾನೆ. ಅದಕ್ಕೆ ಅವಳು ಹೇಳಿದ್ದನ್ನ ಸರಿಯಾಗಿ ನೀನು ಉಪಯೋಗಿಸಿಕೋ. ಅದಕ್ಕೆ ಅವಳು ಹೇಳ್ತಾಳೆ, ಯತ್ಪಾದ ಪದ್ಮಂ ಪರಿಚರ್ಯ ವಿಶ್ವ ವಿಭಾವನಾಯಾತ್ತ ಗುಣಾಭಿಪತ್ತೇಹೇ ಅಜೋ ಅದ್ಯ ತಿಷ್ಟತ್ ಖಲು ಪಾರಮೇಷ್ಟ್ಯಂ ಪದಂ ಜಿತಾತ್ಮ ಶ್ವಸನಾಭಿವಂದ್ಯಂ. ಇವತ್ತು ಬ್ರಹ್ಮದೇವರು ತಮ್ಮ ಪಟ್ಟದಲ್ಲಿ ಕೂತಿರುವುದೇ ಭಗವಂತನ ಅನುಗ್ರಹದಿಂದ. ಭಗವಂತ ಅನುಗ್ರಹ ಮಾಡಿದ ಅಂತಲೇ ಧ್ರುವರಾಜರು ಅವರಿಗೆ ಧ್ರುವರಾಜರುಗಳು ಹೇಳಿದ್ದು, ಬ್ರಹ್ಮದೇವರು ಅವರ ಪಟ್ಟದಲ್ಲಿ ಕೂತಿದ್ದಾರೆ ಅಂದ್ರೆ ನೋಡ್ಕೊಳ್ರಿ, ಭಗವಂತನನ್ನ ಅವರು ಉಪಾಸನೆ ಮಾಡಿದ್ದಕ್ಕೆ ಬ್ರಹ್ಮ ಪಟ್ಟವನ್ನೇ ಕೊಟ್ಟ. ಭಗವಂತ ನಿನಗೆ ಪಟ್ಟ ಕೊಡುವುದಿಲ್ವಾ? ನಿನ್ನ ಯೋಗ್ಯತಾನುಸಾರವಾಗಿ ನಿನಗೂ ಪಟ್ಟ ಕೊಡ್ತಾನೆ. ಆದ್ರಿಂದ ಅವರು ಹೇಳಿದಂತೆ ಮಾಡು. ತಮೇವ ವತ್ಸಾಶ್ರಯ ಭೃತ್ಯ ವತ್ಸಲಂ ಮುಮುಕ್ಷುಭಿಹಿ ಮೃಗ್ಯ ಪದಾಬ್ಜ ಪದ್ಧತಿಂ ಅನನ್ಯ ಭಾವೇ ನಿಜಧರ್ಮ ಭಾವಿತಃ ಮನಸ್ಯ ವಸ್ತಾಪ್ಯ ಭಜಸ್ವ ಪೌರುಷಂ. ಅವ್ರು ಹೇಳ್ತಾಳೆ, ಒಳ್ಳೇದು ಅವಳು ಹೇಳಿದ್ದಾಳೆ, ಒಳ್ಳೆ ರೀತಿಯಲ್ಲಿ ಅದನ್ನು ತೆಗೆದುಕೋ. ಅವಳು ಹೇಳಿದ್ದು ಕೆಟ್ಟದ್ದು, ಅವಳು ಬೈದು ಹೇಳಿದ್ಲು, ಅವಮಾನ ಮಾಡಿದ್ಲು, ಅವೆಲ್ಲ ಪಕ್ಕಕ್ಕಿಡು. ಅವಳು ಹೇಳಿದಂತ ಒಳ್ಳೆ ಮಾತುಗಳನ್ನು ಸ್ವೀಕಾರ ಮಾಡು. ಆರಾಧೆಯ ಅಧೋಕ್ಷಜ ಪಾದಪದ್ಮಂ. ನೀನು ಭಗವಂತ ಒಬ್ಬನೇ ಎಲ್ಲ ನಮಗೆ ಇರುವಂತ ಸಂಶಯಗಳಿಗೆ, ನಮಗಿರುವ ಆಪತ್ತಿಗೆ ನಿಜವಾಗಿರ್ತಕ್ಕಂಥ ಪರಿಹಾರ ಅಂದ್ರೆ ದೇವರೊಬ್ಬನೇ. ಅದಕ್ಕೆ ದೇವರನ್ನ ಮೊರೆ ಹೋಗು. ಕಂಡ ಕಂಡವರನ್ನ ಮೊರೆ ಹೋದ್ರೆ ಪ್ರಯೋಜನ ಇಲ್ಲ. ಯಾಕೆಂದ್ರೆ ನಾವು ಇನ್ನೊಬ್ಬರನ್ನ ಮೊರೆ ಹೋದ್ರೆ ಅವ್ರು ಇನ್ನೊಬ್ಬರನ್ನ ಮೊರೆ ಹೋಗಿರ್ತಾರೆ. ಯಾಕೆಂದ್ರೆ ಪ್ರತಿಯೊಬ್ಬರು ಇಲ್ಲಿ ಅಸ್ವತಂತ್ರರಾಗಿರುವವರೇ, ಯಾರು ಸ್ವತಂತ್ರರಾಗಿರುವುದಿಲ್ಲ. ಎಲ್ಲರಿಗೂ ಅವರವರ ತಾಪತ್ರಯಗಳು, ಅವರವರಿಗೆ ಆಗಿರ್ತಕ್ಕಂಥ ಕಷ್ಟಗಳಿರ್ತವೆ. ನಮ್ಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರಬಹುದು, ಆದ್ರೆ ಅವರವರ ಅವರವರ ಕಷ್ಟದಲ್ಲೇ ಮುಳುಗಿ ಹೋಗಿರ್ತಾರೆ. ಆದ್ದರಿಂದ ನಮಗೆ ಚಿಕ್ಕ ಕಷ್ಟ, ಅವರಿಗೆ ದೊಡ್ಡ ಕಷ್ಟ ಇರ್ತದೆ. ಅದಕ್ಕೆ ಕಷ್ಟವೇ ಇಲ್ಲದೆ ಇರುವವ, ಪ್ರಪಂಚದಲ್ಲಿ ಸಂಶಯವೇ ಇಲ್ಲದೆ ಇರುವವ, ಪ್ರಪಂಚದಲ್ಲಿ ಯಾರ ಹಿಡಿತಕ್ಕೂ ಸಿಗದೆ ಸರ್ವತಂತ್ರ ಸ್ವತಂತ್ರನಾಗಿರುವವನು ದೇವರೊಬ್ಬ. ಆರಾಧೆಯ ಅಧೋಕ್ಷಜ ಪಾದ ಪದ್ಮಂ. ಅದಕ್ಕೆ ಅಂತ ಭಗವಂತನನ್ನ ನೀನು ಆರಾಧನೆ ಮಾಡು, ಅವನಿಗೆ ಶರಣು ಹೊಂದು. ಭಗವಂತ ನಿನಗೆ ಅತ್ಯುನ್ನತವಾಗಿರ್ತಕ್ಕಂಥ ಆಸನವನ್ನು ಕೊಡ್ತಾನೆ, ಉತ್ತಮವಾದ ಪದಿ ಪದವಿಯನ್ನು ಕೊಡ್ತಾನೆ, ಹೋಗಿ ಬಾ ಅಂತ ಅವನನ್ನ ಕಾಡಿ ಕಳಿಸ್ಕೊಡ್ತಾಳೆ. ಇದು ಒಬ್ಬ ತಾಯಿಯಾದವಳು ಮಗುವನ್ನು ಹೇಗೆ ಶಿಕ್ಷಣ ಮಾಡಬೇಕು, ಸಂಸ್ಕಾರವನ್ನು ಹೇಗೆ ತುಂಬಬೇಕು ಅನ್ನುವುದನ್ನು ನಾವು ನೋಡ್ತೇವೆ. ಅವಳು ಸ್ವಲ್ಪ ಬೈದು, ಅವನ ಜೊತೆಯಲ್ಲಿ ಮಗನ ಜೊತೆಯಲ್ಲಿ ಸೇರ್ಕೊಂಡು ಅವಳು ಒಂದಷ್ಟು ಬೈದು, ಅವಳು ಒಂದಷ್ಟು ಎಗರಾಡಿ ತಾತ್ಕಾಲಿಕವಾಗಿ ಮಗುವಿಗೆ ಸಂತೋಷವಾಗಲಿ ಎನ್ನುವಂತೆ ಮಾಡಿಬಿಟ್ಟಿದ್ರೆ ನಮಗೆ ಧ್ರುವರಾಜರು ಸಿಗ್ತಿರ್ಲಿಲ್ಲ, ಇವತ್ತು ಧ್ರುವ ನಕ್ಷತ್ರವೇ ಸಿಗ್ತಿರ್ಲಿಲ್ಲ, ಧ್ರುವ ಲೋಕವೂ ಸಿಗ್ತಿರ್ಲಿಲ್ಲ ಅಲ್ವಾ? ಅದಕ್ಕೆ ಅವಳು ಅದನ್ನ ಉಪಯೋಗಿಸಿಕೊಂಡ್ಳು. ಆದ ಅವಮಾನವನ್ನ ಹೇಗೆ ಸನ್ಮಾನವನ್ನಾಗಿ ಪರಿವರ್ತನೆ ಮಾಡುವುದು ಅನ್ನುವುದನ್ನ ಅವಳು ನಾವು ಆ ಸುನೀತಿಯ ಬಳಿಯಲ್ಲಿ ಕಲ್ತುಕೊಳ್ಳಬೇಕು. ಅದು ಯದ್ಯಪಿ ಹಾಗೆ ನಾನು ಕೆಲವು ಕಾಲ ನಿನ್ನನ್ನು ಬಿಟ್ಟಿರ್ತೇನೆ, ತೊಂದರೆ ಇಲ್ಲ, ಭಗವಂತನನ್ನ ಮೆಚ್ಚಿಸಿ ಭಗವಂತನನ್ನ ಒಲಿಸಿಕೊಂಡು ಬಾ ಹೋಗು ಅಂತ ಅವನನ್ನ ಪ್ರೇರೇಪಣೆ ಮಾಡಿ ಕಾಡಿ ಕಳಿಸ್ತಾಳೆ. ಒಬ್ಬ ತಾಯಿ ಆದವಳು ಮಾಡ್ತಾಳೆ ಈ ಕೆಲಸವನ್ನ.
ಅವ ಕಾಡಿಗೆ ಬಂದ ನೋಡಿ. ಅದಕ್ಕೋಸ್ಕರ ತಾಯಿಯಾದವಳು ಮಗನನ್ನ ಒಳ್ಳೆ ದಾರಿಯಲ್ಲಿ ಕಳಿಸ್ತಾ ಇದ್ದಾಳೆ, ಒಳ್ಳೆ ರೀತಿಯಲ್ಲಿ ಪ್ರೇರೇಪಣೆ ಮಾಡಿ ಕಳಿಸ್ತಾ ಇದ್ದಾಳೆ. ಅವನಲ್ಲಿ ದ್ವೇಷದ ಬೀಜವನ್ನ ಬಿತ್ತಲಿಲ್ಲ, ಅವನಲ್ಲಿ ಭಕ್ತಿಯ ಬೀಜವನ್ನ ಬಿತ್ತಿದ್ದಾಳೆ ಅಂತ ನೋಡಿ ಭಗವಂತನಿಗೆ ಬಹಳ ಸಂತೋಷ ಆಗಿಬಿಡ್ತು. ನಾರದರನ್ನ ಕಳಿಸ್ಕೊಟ್ಬಿಟ್ಟ ಸ್ವಾಮಿ. ಅವನಿಗೆ ಯಾವ ಸಂಸ್ಕಾರವೂ ಇಲ್ಲ, ಮಂತ್ರೋಪದೇಶ ಇಲ್ಲ. ನಾರದ ಹೋಗು, ಹೋಗಿ ಅವನನ್ನು ಧ್ರುವರಾಜನಿಗೆ ಉಪದೇಶ ಮಾಡಿವ ಅಂತ ನಾರದರು ಬರ್ತಾರೆ. ಬಂದು ಸ್ವಲ್ಪ ಪರೀಕ್ಷೆ ಮಾಡ್ತಾರೆ. ಅಲೋ, ತಪಸ್ಸು ಅಂದ್ರೆ ಏನ್ ಅನ್ಕೊಂಡಿದ್ಯೋ, ನಿನ್ನಂತ ಸಣ್ಣ ಮಕ್ಕಳು ಮಾಡ್ಲಿಕ್ಕಾಗತ್ತೇನೋ ಮಗು ತಪಸ್ಸನ್ನ? ದೊಡ್ಡ ದೊಡ್ಡವರೇ ಎಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿದ್ರು ದೇವರು ಅವರಿಗೆ ಸಿಗ್ಲಿಲ್ಲ, ನಿನಗೆ ಸಿಕ್ಬಿಡ್ತಾನ? ಇಲ್ಲ, ನಮ್ಮಮ್ಮ ಹೇಳಿದ್ದಾಳೆ, ನಾನು ಮಾಡ್ತೇನೆ ಅಷ್ಟೇ, ನಿನೇನು ಉತ್ತರ ಇಲ್ಲ. ಅಲ್ಲ, ನಿನಗಾಗತ್ತಾ? ಆಗತ್ತೆ. ಯಾಕಾಗತ್ತೆ? ನಮ್ಮಮ್ಮ ಹೇಳಿದ್ದಾಳೆ ಆಗತ್ತೆ ಅಂತ ಮಗು. ಅದಕ್ಕೆ ಅವ್ರು ನೋಡಿದ್ರಂತೆ, ನೋಡಪ್ಪ ಇಲ್ಲೆಲ್ಲ ಕಾಡು ಮೃಗಗಳಿವೆ, ಎಲ್ಲ ಇವೆ, ನಿನ್ನನ್ನು ತಿಂದು ಬಿಡ್ಬೋದು, ನಿನ್ನನ್ನು ಸಂಹಾರ ಮಾಡಿ ಬಿಡ್ಬೋದು, ಏನಾದ್ರೂ ಪರವಾಗಿಲ್ಲ, ನಮ್ಮಮ್ಮ ಹೇಳಿದ್ದಾಳೆ ಆಗತ್ತೆ ಅಷ್ಟೇ, ಮುಗ್ದೋಯ್ತು. ನಮ್ಮಮ್ಮ ನನಗೆ ಭರವಸೆ ಕೊಟ್ಟಿದ್ದಾಳೆ, ತಾಯಿಯ ಮಾತು ಯಾವತ್ತೂ ಹುಸಿಯಾಗುವುದಿಲ್ಲ, ನಮ್ಮಮ್ಮನ ಮಾತಿನಂತೆ ನಾನು ನಡೀತೇನೆ. ಕಡೆಗೆ ನಾರದರು ಎಲ್ಲಿವರೆಗೂ ಹೋಗ್ತಾರೆ ಅಂದ್ರೆ, ಏನ್ ನಿಮ್ ತಂದೆ ತೊಡೆ ಮೇಲೆ ಕೂತ್ಕೋಬೇಕು ತಾನೆ, ಬಾ ನನ್ ಜೊತೆಲಿ ಅರಮನೆ ಕರ್ಕೊಂಡು ಹೋಗ್ತೇನೆ, ನೀವು ಅಪ್ಪನಿಗೆ ಹೇಳಿ ಅವನ್ ತೊಡೆ ಮೇಲೆ ಕೂಡಿಸ್ತೇನೆ, ಸಾಕಲ್ಲ, ನೀನು ಅದಕ್ಕೋಸ್ಕರ ತಪಶ್ಚರ್ಯ ಅಂತ ಯಾಕೆ ಬರ್ತೀಯ ಅಂತ. ಅದು ಅವಾಗಾಗಿತ್ತು. ಅವಾಗ ಬರೀ ನನ್ನ ತಂದೆಯ ತೊಡೆ ಮೇಲೆ ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ನಮ್ಮಮ್ಮ ಉಪದೇಶ ಮಾಡಿದ ಮೇಲೆ ತಂದೆಯ ತೊಡೆ ಮೇಲೆ ಕೊಡುವುದು ನನ್ನ ಉದ್ದೇಶ ಅಲ್ಲ, ನಾನು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನ ಪಡೆಯಬೇಕು, ಅದು ನನ್ನ ಉದ್ದೇಶ ಅಂತ ಅವ ಹೇಳಿದ. ಯಾವಾಗ ಇಷ್ಟನ್ನ ಹೇಳಿದ, ನಾರದರಿಗೆ ಬಹಳ ಸಂತೋಷವಾಗಿ ಬಿಡುತ್ತಂತೆ. ತಂಬೂರಿ ತೆಗೆದು ಕೆಳಗಿಟ್ಟು ಮಗುವನ್ನ ಬಾಚಿ ಬಿಗಿದಪ್ಕೊಂಡು ಬಿಡ್ತಾರೆ. ಮಗು, ಇದಕ್ಕೋಸ್ಕರವಾಗಿ ನಾನು ಕಾಯ್ತಾ ಇದ್ದೆ, ಇಂಥ ದೃಢತೆ ನಿನ್ನಲ್ಲಿದೆಯಲ್ಲ, ನಿನ್ನ ತಾಯಿ ಬಹಳ ದೊಡ್ಡವಳು, ಅವಳಿಗೆ ನನ್ಗೆ ನನ್ನ ನಮಸ್ಕಾರ ಇಲ್ಲಿಂದಲೇ ಅಂತ ನಾರದರು ಹೇಳಿ ಅವನಿಗೆ ಆಗ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಅವ ಅಲ್ಲಿಂದ ನೇರವಾಗಿ ಗೋಕುಲಕ್ಕೆ ಬರ್ತಾನೆ. ಎಲ್ಲಿ ಕೃಷ್ಣನ ಜನ್ಮವಾಗ್ತದಲ್ಲ, ಆ ಕೃಷ್ಣನ ಜನ್ಮವಾಗುವಂತಹ ಸ್ಥಳಕ್ಕೆ ಅವಾಗ ಧ್ರುವರಾಜ ಬರ್ತಾನೆ. ಆರು ತಿಂಗಳ ತಪಸ್ಸು. ಮೊದಲನೇ ತಿಂಗಳಲ್ಲಿ ಬರೀ ಹಣ್ಣುಗಳನ್ನ ತಿಂದು ತಪಸ್ಸು ಮಾಡಿದ, ಎರಡನೇ ತಿಂಗಳಲ್ಲಿ ಬರೀ ಎಲೆಗಳನ್ನ ತಿಂದು ತಪಸ್ಸು ಮಾಡಿದ, ಮೂರನೇ ತಿಂಗಳಲ್ಲಿ ನೀರನ್ನು ಕುಡಿದು ತಪಸ್ಸು ಮಾಡಿದ, ಹೀಗೆ ಆಮೇಲೆ ನಾಲ್ಕನೇ ತಿಂಗಳು ಉಸಿರಾಡಿಕೊಂಡು ತಪಸ್ಸು ಮಾಡಿದ. ಆದ್ಮೇಲೆ ಉಸಿರನ್ನು ಕೂಡ ಕಟ್ಟಿಬಿಟ್ಟ, ಅವನು ಉಸಿರಾಡುವುದನ್ನು ಬಿಟ್ಟ. ಅವನು ಯಾವಾಗ ವಾಯುಸ್ತಂಭನ ಮಾಡಿದ, ಇಡೀ ಜಗತ್ತಿಗೆ ವಾಯು ಸೇವನೆ ಮಾಡುವುದು ಕಷ್ಟ ಆಗಿಬಿಡ್ತು. ದೇವತೆಗಳೆಲ್ಲ ಬಂದು ಕೇಳ್ತಾರೆ, ಸ್ವಾಮಿ ಅವನಿಗೆ ಒಲಿದು ಹೋಗು ಅಂತ. ಭಗವಂತ ಅವನ ಮುಂದೆ ಬಂದು ನಿಲ್ತಾನೆ. ಅವನು ಭಗವಂತ ಬಂದು ನಿಂತರೂ ಅವನು ಕಣ್ ತೆರೆಯುವುದಿಲ್ಲ. ಯಾಕೆಂದ್ರೆ ಹೃದಯದಲ್ಲಿ ಭಗವಂತನ ರೂಪ ಕಾಣಿಸ್ತಾ ಇದೆ. ಭಗವಂತ ಹೃದಯದಲ್ಲಿರುವಂತ ತನ್ನ ರೂಪವನ್ನ ಮರೆ ಮಾಡಿ ಅದಾದ ಮೇಲೆ ಅವನು ಕಣ್ ತೆರೀತಾನೆ. ಒಳಗಿದ್ದ ರೂಪ ಹೋಯ್ತಲ್ಲ ಅಂದ್ರೆ ಒಳಗಿದ್ದ ರೂಪ ಹೊರಗಡೆ ನಿಂತಿದೆ. ಅವನು ಏನ್ ಮಾತಾಡಬೇಕು ಗೊತ್ತಾಗ್ಲಿಲ್ಲ. ದೇವರನ್ನು ನೋಡಿದಾಗ ಏನ್ ಮಾತಾಡಬೇಕು ಗೊತ್ತಾಗುವುದಿಲ್ಲ. ಭಗವಂತ ತನ್ನ ಕೈಯ ಶಂಖದಿಂದ ಧ್ರುವರಾಜನ ಕೆನ್ನೆಯನ್ನು ಮುಟ್ಟಿಸಿದರಂತೆ. ಅವಾಗ ಧ್ರುವರಾಜರು ಯೊಂತ ಪ್ರವಿಶ್ಯ ಮಮ ವಾಚ ಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯ ಕಿಲ ಶಕ್ತಿ ಧರಸ್ವ.
ಸ್ವಧಾಮ್ನ ಅನ್ಯಾಂಶ್ಚ ಹಸ್ತ ಚರಣ ಶ್ರವಣ ತ್ವಗಾದಿಂ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ ಅಂತ ಅಪೂರ್ವವಾದ ಶ್ಲೋಕವನ್ನು ಮಾತಾಡ್ತಾರೆ. ಸ್ವಾಮಿ, ಒಳಗಿದ್ದು ಎಲ್ಲವನ್ನ ಮಾಡಿಸುವವನು ನೀನೇ, ಇಂದ್ರಿಯಗಳಿಗೆ ಶಕ್ತಿ ಕೊಟ್ಟವನು ನೀನೇ, ನನಗೆ ನಿನ್ನತ್ರ ಬರುವ ಮನಸ್ಸು ಕೊಟ್ಟವನು ನೀನೇ, ಎಲ್ಲವನ್ನ ಕೊಟ್ಟವನು ನೀನೇ. ಮತ್ತೆ ವರ ಕೇಳಕೋ ಅಂತ ಕೇಳ್ತೀನಿ, ನಾನೇನು ವರ ಕೊಡ್ಲಿ, ಏನು ವರ ಕೇಳಲಿ ನಾನು? ನಿನಗೆ ಏನು ಕೊಟ್ಟರೆ ನನಗೆ ಒಳ್ಳೇದಾಗತ್ತೆ ಅಂತ ಗೊತ್ತಿರುವುದು ನಿನಗೆ. ಆದ್ದರಿಂದ ನನಗೆ ಹೇಗೆ ಏನನ್ನ ಮಾಡಿದರೆ, ನನಗೆ ಯಾವ ರೀತಿಯಲ್ಲಿ ಅನುಗ್ರಹ ಮಾಡಿದರೆ ಒಳ್ಳೇದಾಗ್ತದೆ, ಯಾಕಂದ್ರೆ ನಮ್ಮಮ್ಮ ಕಳಿಸಿಕೊಟ್ಟದ್ದು. ಆದ್ದರಿಂದ ನಮ್ಮಮ್ಮನಿಗೂ ಒಳ್ಳೇದಾಗಬೇಕು, ನನಗೂ ಒಳ್ಳೇದಾಗಬೇಕು. ಅದಕ್ಕೋಸ್ಕರ ನೀ ಯಾವ ರೀತಿಯಲ್ಲಿ ನಮಗೆ ಅನುಗ್ರಹ ಮಾಡಿದ್ರೆ ಇಬ್ಬರಿಗೂ ಒಳ್ಳೇದಾಗತ್ತೆ, ಅದ್ರಂತ ಅನುಗ್ರಹ ಮಾಡು ಅಂತ ಧ್ರುವರಾಜರು ಹೇಳಿಬಿಟ್ರು. ಭಗವಂತ ಎಷ್ಟು ಸಂತೋಷ ಪಟ್ಟು ಬಿಟ್ಟ ಅಂದ್ರೆ ಅವ ಹೇಳ್ತಾನೆ, ಮೂವತ್ತಾರು ಸಾವಿರ ವರ್ಷಗಳ ಕಾಲ ರಾಜ್ಯ ಮಾಡ್ತಿದ್ರುವ, ಮೂವತ್ತಾರು ಸಾವಿರ ವರ್ಷ, ಒಂದು ಕ್ಷಣ ತಂದೆಯ ತೊಡೆ ಮೇಲೆ ಕೂಡಿಕೊಳ್ಳುವುದಕ್ಕೆ ಹೋಗಿದ್ದನ್ನ ತಪ್ಪಿಸಿದ್ದಕ್ಕೆ ಅವಳ ತಾಯಿ ಯಾರಿದ್ದಾಳೆ, ಉತ್ತಮನ ತಾಯಿ, ನಿನ್ನ ಚಿಕ್ಕಮ್ಮ ಸುರುಚಿ, ಅವರ ಮಗ ಕಾಡ್ಗಿಚ್ಚಿನಲ್ಲೇ ಸತ್ತೋಗಿ ಬಿಡ್ತಾನೆ. ಅಲ್ಲಿ ಅವ ಯಾವಾಗ ಕಾಡಿಗೆ ಹೋಗ್ತಾನೆ, ಯಕ್ಷರು ಅವನನ್ನ ಸಂಹಾರ ಮಾಡ್ತಾರೆ. ಇವಳು ತನ್ನ ಮಗನನ್ನು ಹುಡ್ಕೊಂಡು ಹೋಗ್ತಾಳೆ, ಅವಳು ಕಾಡ್ಗಿಚ್ಚಿನಲ್ಲಿ ಪ್ರಾಣ ಬಿಟ್ಟು ಬಿಡ್ತಾಳೆ. ತಾಯಿ ಮಗ ಇಬ್ಬರು ಸತ್ತೋಗಿ ಬಿಡ್ತಾರೆ. ಅವರು ಸುರುಚಿ ಮತ್ತೆ ಉತ್ತಮ. ನೀನೊಬ್ಬ ಮಾತ್ರ ಉಳ್ಕೊಳ್ತಿ, ನೀನು ಮೂವತ್ತಾರು ಸಾವಿರ ವರ್ಷಗಳ ಕಾಲ ರಾಜ್ಯವನ್ನಾಳ್ತಿ. ತದನಂತರದಲ್ಲಿ ಧ್ರುವ ರಾಜ, ನೀನು ಧ್ರುವಲೋಕಕ್ಕೆ ಅಧಿಪತಿಯಾಗ್ತಿ ಅಂತ, ಮೇಲ್ಗಡೆ ಧ್ರುವಲೋಕ, ಧ್ರುವ ನಕ್ಷತ್ರವಾಗಿ ಧ್ರುವಲೋಕಕ್ಕೆ ಅಧಿಪತಿಯಾಗ್ತಿ ಅಂತ ಸ್ವಾಮಿ ಹೇಳುತ್ತಾನೆ. ಆ ಧ್ರುವರಾಜರು ಅದಾದ ಮೇಲೆ ಭಗವಂತನ ಕರುಣೆಯನ್ನ ಪಡೆದು ಹಿಂತಿರುಗಿ ಬಂದು, ಮೊದಲು ನೋಡಿ ಯಾರಿಗೆ ನಮಸ್ಕಾರ ಮಾಡಬೇಕಾಗಿತ್ತು? ತನ್ನ ತಾಯಿಗೆ ನಮಸ್ಕಾರ ಮಾಡಬೇಕಾಗಿತ್ತು, ಮಾಡಲ್ಲ. ಮೊದಲು ತನ್ನ ಚಿಕ್ಕಮ್ಮನಿಗೆ ನಮಸ್ಕಾರ ಮಾಡ್ತಾರೆ. ಯಾಕೆಂದ್ರೆ ನೀನ್ ಅವಮಾನ ಮಾಡಿದ್ದಕ್ಕೆ ನಾನು ದೇವರನ್ನ ಕಂಡದ್ದು, ನೀನ್ ನನಗೆ ತಂದೆ ತೊಡೆ ಮೇಲೆ ಕೂತ್ಕೊ ಪರವಾಗಿಲ್ಲ ಅಂತ ನಿನ್ನೆ ಬೆನ್ ತಟ್ಟು ಬಿಟ್ಟಿದ್ರೆ ನಾನು ಭಗವಂತನ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಕೆಲವೊಂದ್ಸತಿ ಇನ್ನೊಬ್ಬರು ಮಾಡುವ ಅವಮಾನ ನಮಗೆ ಸನ್ಮಾನಕ್ಕೆ ದಾರಿ ಆಗ್ತದೆ. ನೀನು ಮಾಡಿದ ಅವಮಾನವೇ ನನಗೆ ಭಗವಂತನ ದರ್ಶನ ಮಾಡಿಸಿದ್ದು ತಾಯಿ, ನಿನ್ನ ಅನುಗ್ರಹ ನನ್ನ ಮೇಲಿರ್ಲಿ ಅಂತ ನಮಸ್ಕಾರ ಮಾಡಿಬಿಟ್ರು. ಅವಳಿಗೆ ಅವಮಾನ ಆಗಿದ್ದಲ್ಲ, ಬಹಳ ಪ್ರೀತಿ ಒಪ್ಪಿಬಿಡ್ತಂತೆ ಧ್ರುವರಾಜನ ಮೇಲೆ ಸುರುಚಿಗೆ. ಯಾರು ಧ್ರುವನನ್ನ ಅವಮಾನ ಮಾಡಿದ್ಲೋ ಅವಳೇ ಧ್ರುವನನ್ನ ತಬ್ಬಿ ಹಿಡಿದು ಬಿಡ್ತಾಳೆ. ಅದಕ್ಕೆ ಗೋಪಾಲದಾಸರು ಒಂದು ಮಾತು ಹೇಳ್ತಾರೆ, ಹರಿನಿ ಒಲಿಯಲು ಆರು ಮುನಿದೇನು ಮಾಡುವರು. ಭಗವಂತ ಒಬ್ಬ ಒಲಿದು ಬಿಟ್ರೆ ಪ್ರಪಂಚವೆಲ್ಲವೂ ನಮಗೆ ಸ್ನೇಹಿತರಾಗ್ತದೆ, ಇನ್ಯಾರು ಮುನಿದೇನು ಮಾಡ್ಲಿಕ್ಕಾಗಲ್ಲ. ಹರಿನಿ ಮುನಿಯಲು ಆರು ಒಲಿದೇನು ಮಾಡುವರು. ಭಗವಂತ ಒಬ್ಬ ನಮಗೆ ನಮ್ಮ ಮೇಲೆ ಮುನಿದು ಬಿಟ್ರೆ ಪ್ರಪಂಚ ಇಡೀ ನಮ್ಮ ಜೊತೆಯಲ್ಲಿದ್ರು ನಮ್ಮನ್ನ ಅವರು ಕಾಪಾಡುವುದಕ್ಕಾಗೋದಿಲ್ಲ. ರಾವಣನಿಗೆಲ್ಲ ಇತ್ತು, ಹಿರಣ್ಯಕಶಿಪುಗೆಲ್ಲ ಇತ್ತು, ಯಾರು ಅವನನ್ನು ಕಾಪಾಡ್ಲಿಲ್ಲ. ಧ್ರುವರಾಜ ಐದು ವರ್ಷದ ಬಾಲಕ ಭಗವಂತನನ್ನು ಕಂಡು ಬಂದು ಬಿಟ್ಟ. ಭಗವಂತನನ್ನು ಕಂಡು ಬಂದದ್ದಲ್ಲ, ಮೂವತ್ತಾರು ಸಾವಿರ ವರ್ಷಗಳ ಕಾಲ ರಾಜ್ಯವಾಳುತ್ತಾನೆ. ಅದಾದಾಗ ಇದೇ ಉತ್ತಮ ಕಾಡಿಗೆ ಬೇಟೆಗೆ ಅಂತ ಹೋದ, ಯಕ್ಷರವನನ್ನ ಕೊಂದ್ರು. ಅವನನ್ನು ಹುಡುಕೊಂಡು ಸುನೀತಿ ಸುರುಚಿ ಹೋಗ್ತಾಳೆ, ಅವಳು ಕಾಡ್ಗಿಚ್ಚಿಗೆ ತುತ್ತಾಗಿ ಬಿಡ್ತಾಳೆ. ಚಿಕ್ಕಮ್ಮ ಮತ್ತೆ ಮಗ ಇಬ್ರು ಹೋಗಿ ಬಿಡ್ತಾರೆ. ನೋಡಿ, ಇದೊಂದು ವಿಶೇಷ. ತನ್ನ ತಮ್ಮನನ್ನು ಕೊಂದ್ರು ಅಂತ ಯಕ್ಷರ ಮೇಲೆ ವಾ ಯುದ್ಧಕ್ಕೆ ಹೋದ ಧ್ರುವರಾಜ. ಹೋದ್ರೆ ಹೋಗ್ಲಿ ಬಿಡು ಅಂತ ಅನ್ಲಿಲ್ಲ, ನನ್ನನ್ನು ತಂದೆ ತೊಡೆ ಮೇಲೆ ಕೂಡ್ಲಿಕ್ಕೆ ಬಿಡ್ಲಿಲ್ಲ, ಅಹಂಕಾರ ಪಡ್ತಿದ್ದ, ಅವರಿಬ್ರು ಸತ್ರ ಸಾಯಿಲಿ ಒಳ್ಳೇದಾಗ್ತು ಅಂತ ಅನ್ಬೋದಾಗಿತ್ತು, ಅನ್ಲಿಲ್ಲ. ಅವ ಅತ್ಯುತ್ತಮನಾಗಿರ್ತಕ್ಕಂಥ ಭಾಗವತೋತ್ತಮ. ಅಲ್ಲಿಗೆ ಹೋದ, ಯಕ್ಷರನ್ನ ಕೆಲವರನ್ನ ಕೊಂದ. ಕುಬೇರ ಬಂದು ಉಪದೇಶ ಮಾಡ್ತಾನೆ ಧ್ರುವರಾಜನಿಗೆ.
ಸಾವು ಹುಟ್ಟು ಅನ್ನುವುದು ಅವರಿಗೆ ಭಗವಂತ ಕೊಟ್ಟಿರ್ತಕ್ಕಂತಹ ನೀತಿಯಪ್ಪ, ಭಗವಂತನ ಇಚ್ಛೆಗೆ ಅನುಗುಣವಾಗಿ ನಡೀತದೆ. ಯಾರು ಹೇಗೆ ಸಾಯಬೇಕು, ಯಾರಿಂದ ಸಾಯಬೇಕು ಅವನ ನಿಯಮ ಅದು. ಅವನ ಸಾವಲ್ಲಿತ್ತು, ಅವನು ಸತ್ತಿದ್ದಾನೆ. ಎಷ್ಟು ಜನರನ್ನ ಕೊಲ್ಲಬೇಕು ಅಂತ ನಿನಗೆ ಭಗವಂತ ಆಣತಿ ಮಾಡಿದ್ದು ಅಷ್ಟು ಜನರನ್ನ ಕೊಂದಿದ್ದೆ, ಇನ್ನು ಮುಂದೆ ಯುದ್ಧ ಮಾಡಬೇಡ ಅಂತ ಕುಬೇರ ಅವನಿಗೆ ಉಪದೇಶ ಮಾಡಿದ ಮೇಲೆ ವಾಪಸ್ ಬರ್ತಾನೆ ಧ್ರುವರಾಜ. ಮೂವತ್ತಾರು ಸಾವಿರ ವರ್ಷಗಳ ಕಾಲ ರಾಜ್ಯವ ನಡೆದ, ತನ್ನ ಮಗನನ್ನ ಕೂಡಿಸಿದ, ವಾನಪ್ರಸ್ಥಾಶ್ರಮಕ್ಕೆ ಅಂತ ಹೋದ. ತೊಂಬತ್ತೊಂಬತ್ತು ಸಾವಿರ ವರ್ಷಗಳ ಕಾಲ ಹೆಚ್ಚು ಕಮ್ಮಿ ಅವ ವಾನಪ್ರಸ್ಥಾಶ್ರಮದಲ್ಲಿ ತಾನು ಭಗವಂತನನ್ನ ಕುರಿತು ಸಾಧನೆ ಮಾಡಿದ. ಎಲ್ಲ ಆಯಿತು, ವಿಮಾನ ಇಳಿದು ಬರ್ತದೆ ವೈಕುಂಠದಿಂದ, ವಿಮಾನ ಹತ್ತಬೇಕಲ್ಲ ನೋಡಿ. ಎಂಥ ಮಹಾನುಭಾವ ಅಂದ್ರೆ ಧ್ರುವರಾಜ. ಅಲ್ಲಿರುವ ಋಷಿಗಳಿಗೆಲ್ಲ ನಮಸ್ಕಾರ ಮಾಡಿದ. ನೀವೆಲ್ಲರೂ ಕೂಡ ನನಗೆ ಅನುಗ್ರಹ ಮಾಡಿದ್ರಿಂದ ನನಗೆ ಇವತ್ತು ಈ ಲೋಕ ಸಿಕ್ಕಿದೆ. ಇದು ಉಪಕಾರ ಸ್ಮರಣೆ. ಒಬ್ಬ ಮನುಷ್ಯ ಅಷ್ಟೇ, ಕಷ್ಟ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಅವ ಆ ಅವರಿಗೆ ನಮಸ್ಕಾರ ಮಾಡಿಕೊಂಡು ವಂದನೆ ಮಾಡಿಕೊಂಡಿರ್ತಾರೆ. ಒಳ್ಳೆ ಗತಿ ಬಂತು ಅಂದಾಗ ಯಾರನ್ನು ನೋಡುವುದಿಲ್ಲ, ತಾನು ಮೊದಲು ಓಡೋಗಿ ಬಿಡ್ತಾರೆ. ಹಾಗೆ ಮಾಡ್ಲಿಲ್ಲ ಧ್ರುವರಾಜನು. ನೀವು ಮಾಡಿದಂತಹ ಅನುಗ್ರಹದಿಂದ ನಮಗೆ ಇವತ್ತು ಸದ್ಗತಿ ಸಿಕ್ಕಿದೆ, ಸಲ್ಲೋಕ ಸಿಕ್ಕಿದೆ ಅಂತ ಹೋಗುವಾಗ ಒಂದು ಮಾತು ಕೇಳಿದ. ಅಲ್ಲಿ ಬಂದಂತಹ ಆ ವಿಮಾನವನ್ನು ಹತ್ತಿಸಿಕೊಳ್ಳು ಬಂದು ಅಂತ ದೂತರು ಕೇಳ್ತಾನೆ, ನಮ್ಮ ತಾಯಿ ಎಲ್ಲಿದ್ದಾಳೆ ಅಂತ ಕೇಳಿದ. ನಾನಿವತ್ತು ಈ ಸ್ಥಿತಿಗೆ ಬರಬೇಕಾದ್ರೆ ನಮ್ಮಮ್ಮ ಕಾರಣ. ನಮ್ಮಮ್ಮನಿಗೆ ಸದ್ಗತಿ ಆಯ್ತಾ ನಾನು ವಿಮಾನ ಹತ್ತೇನೆ, ನಮ್ಮಮ್ಮನಿಗೆ ಸದ್ಗತಿ ಆಗಿಲ್ಲ ಅಂದ್ರೆ ವಿಮಾನವೇ ಹತ್ತಲ್ಲ ಅಂದ. ಎಂಥ ಮಗ, ಎಂಥ ತಾಯಿ. ಆವಾಗ ಅವ್ರು ಹೇಳ್ತಾರೆ, ನಿನ್ನಂತ ಮಗನನ್ನ ಜಗತ್ತಿಗೆ ಕೊಟ್ಟ ಮೇಲೆ ಅವಳಿಗೆ ಸದ್ಗತಿ ಆಗಿರುವುದಿಲ್ವಾ, ತಲೆ ಎತ್ತಿ ನೋಡು ಅಂದ್ರು. ತಲೆ ಎತ್ತಿ ನೋಡಿದ್ರೆ ಅವರಮ್ಮ ಮೊದಲು ವಿಮಾನವನ್ನು ಹತ್ತಿ ಹೋಗ್ತಾ ಇದ್ದಾಳೆ. ನೋಡಿ ಸಂತೋಷವಾಗಿಬಿಡ್ತು ಧ್ರುವರಾಜನಿಗೆ. ಅವ್ರ ಆಮೇಲೆ ವಿಮಾನ ಹತ್ತಿ ಅವರು ಸದ್ಗತಿಗೆ ಹೋದ್ರು ಅನ್ನುವುದು ಕತೆ. ಈ ಕಥೆಯಿಂದ ನಾವು ಏನನ್ನ ತಿಳಿಯಬಹುದು ಅಂತ ಕೇಳಿದರೆ ನೋಡಿ, ವಿಶೇಷ ಯಾರಿಗಾದ್ರೂ ಕೂಡ ತಾಯಿಯಾದವಳು ಕೊಡುವಂತ ಸಂಸ್ಕಾರ ಅನ್ನುವುದು ಮಗನನ್ನ ಧ್ರುವರಾಜನನ್ನಾಗಿ ಮಾಡ್ತದೆ. ಸಾಮಾನ್ಯವಾಗಿರ್ತಕ್ಕಂಥ ಐದು ವರ್ಷದ ಪೋರ ಚಿಕ್ಕನವನಾಗಿರ್ತಕ್ಕಂಥ ಮಗು ದೊಡ್ಡದಾಗಿರ್ತಕ್ಕಂಥ ಸಾಧನೆ ಮಾಡಿ ಅಪೂರ್ವವಾಗಿರ್ತಕ್ಕಂಥ ಭಗವಂತನ ದರ್ಶನಾದಿಗಳನ್ನ ಪಡೆದು ಅವ ಭಾಗವತೋತ್ತಮ ಅನ್ನಿಸಿಕೊಂಡು ಬಿಟ್ಟ. ಅವರು ಶ್ರೀಪಾದರಾಜರಾಗಿ ಅವತಾರ ಮಾಡಿ ಲೋಕದಲ್ಲಿ ಒಳ್ಳೆಯ ಅಪೂರ್ವವಾಗಿರ್ತಕ್ಕಂತಹ ಕೀರ್ತನೆಗಳನ್ನ ರಚನೆ ಮಾಡಿದರು. ತಮ್ಮ ತಾಯಿಯಿಂದ ಉದ್ಧೃತರಾದರು ಅನ್ನುವ ಕಾರಣಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಇಡೀ ವೇದ ಪುರಾಣಗಳಲ್ಲಿ ಬಂದಿರುವ ಪ್ರಮೇಯಗಳನ್ನ ಹರಿದಾಸ ಕೀರ್ತನೆಗಳಲ್ಲಿ ತಂದು ಎಲ್ಲರನ್ನೂ ಉದ್ಧಾರ ಮಾಡಿದರು ಅನ್ನುವುದನ್ನ ನಾವು ನೋಡುತ್ತೇವೆ. ತಾಯಿ ಕೊಡುವಂತ ಸಂಸ್ಕಾರ ಮಗನನ್ನ ಹೇಗೆ ಉತ್ತಮನಾಗಿರ್ತಕ್ಕಂಥ ಭಾಗವತ ಭಾಗವತಮ ಭಾಗವತೋತ್ತಮನನ್ನಾಗಿ ಮಾಡುತ್ತದೆ, ಉತ್ತಮನಾಗಿರ್ತಕ್ಕಂಥ ನಾಗರಿಕನನ್ನಾಗಿ ಮಾಡುತ್ತೆ ಎನ್ನುವುದಕ್ಕೆ ಈ ಕತೆ ಜ್ವಲಂತ ದೃಷ್ಟಾಂತವಾಗಿದೆ. ಎಲ್ಲ ತಾಯಂದರು ಕೂಡ ಸುರುಚಿಯಂತೆ ಆಗದೆ ಸುನೀತಿಯಂತೆ ಆಗಿ ತಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ರೂವಾರಿಗಳಾಗಲಿ ಎನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಈ ಒಂದು ಸಂದೇಶದ ಕಥೆಯನ್ನ ನಾನು ಇಲ್ಲಿಗೆ ಉಪಸಂಹಾರ ಮಾಡ್ತೇನೆ.
ಖಂಡಿತ, ತುಂಬಾ ಧನ್ಯವಾದಗಳು. ಯಾಕಂದ್ರೆ ಇಲ್ಲಿ ಅವಮಾನವನ್ನೇ ಮೆಟ್ಟಿಲಾಗಿಸ್ಕೊಂಡು ಒಂದು ಸನ್ಮಾನವನ್ನು ಮಾಡಿಕೊಂಡ ಧ್ರುವರಾಜರು ಎಲ್ಲ ನಮ್ಮ ಜೀವನದಲ್ಲಿ ಕೂಡ ಅವಮಾನಗಳು ಬಹಳಷ್ಟು ಇರ್ತವೆ. ಅದನ್ನೇ ಮೆಟ್ಟಿಲು ಮಾಡ್ಕೊಂಡು ನಾವು ಸನ್ಮಾನದ ಕಡೆಗೆ ಹೋಗೋಣ. ಸನ್ಮಾನ ಅಂದ್ರೆ ಏನಿಲ್ಲ, ಸನ್ಮಾನ ಅಂದ್ರೆ ಒಳ್ಳೆಯ ನಡತೆ ಮಾಡ್ಕೊಂಡೋದ್ರೆ ಆ ಭಗವಂತ ಮೆಚ್ಚಿದ್ರೆ ಸಾಕು, ಜನನ ಮೆಚ್ಚಿಸೋದು ಬೇಡ ಅನ್ನೋದ್ರ ಮೂಲಕ ನಾನು ಧನ್ಯವಾದ ಅರ್ಪಿಸ್ತೇನೆ.
ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.